ನಮಸ್ಕಾರ ಸ್ನೇಹಿತರೆ, welcome back my YouTube channel. ನೀವೀಗ ಆಲ್ರೆಡಿ ನೋಡಿರುವ ಹಾಗೆ ಈ ಖಾತೆಯ ಬಗ್ಗೆ ನಾನು ಕೆಲವೊಂದು ಇನ್ಫಾರ್ಮೇಷನನ್ನು ತಿಳಿಸೋದಕ್ಕಾಗಿ ಈ ವಿಡಿಯೋನ ಮಾಡ್ತಾ ಇದ್ದೇನೆ. ಹೌದು, ನಗರ ಅಭಿವೃದ್ಧಿ ಇಲಾಖೆ ಪ್ರೌಢಾಡಳಿತ ನಿರ್ದೇಶನಾಲಯವು ಈ ಖಾತೆಯನ್ನು ಮಾಡಿಸೋದಕ್ಕೆ ಫೆಬ್ರವರಿ ಮಂತಲ್ಲೇ ಲಾಸ್ಟ್ ಡೇಟನ್ನು ಕೊಡ್ತೀವಿ ಅಂತ ಹೇಳಿದರು. ಈಗ ಟೈಮನ್ನು ಕೂಡ ಎಕ್ಸ್ಟೆಂಡನ್ನು ಮಾಡಿದ್ದಾರೆ. ನಿಮ್ಮ ಒಂದು ಸೈಟ್ ಏನಿದೆ, ಆ ಸೈಟಿಗೆ ಈ ಖಾತೆಯನ್ನು ಮಾಡಿಸ್ಕೊಳ್ಳೋರು ಈಗಲೂ ಕೂಡ ಮಾಡಿಸ್ಬೋದಾಗಿದೆ. ಅದಕ್ಕೆಲ್ಲ ಬೇಕಾಗಿರುವಂತಹ ದಾಖಲೆಗಳೇನು ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ರಾಜ್ಯದ ಎಲ್ಲ ಮಹಾನಗರ ಪಾಲಿಕೆ ಮತ್ತು ಎಲ್ಲ ನಗರಸಭೆ ಸ್ಥಳೀಯ ಸಂಸ್ಥೆಗಳಲ್ಲಿ ದಿನಾಂಕ 10/5/2025ರವರೆಗೆ ಈ ಖಾತೆ ಅಭಿಯಾನ ನಡೀತಾ ಇದೆ. ಇದೊಂದು ಈ ಖಾತೆಯನ್ನು ಮಾಡಿಸೋದಕ್ಕೆ ಬೇಕಾಗಿರುವಂತಹ ಕೆಲವೊಂದು ಡಾಕ್ಯುಮೆಂಟ್ಗಳು ಬೇಕು. ಯಾವ್ಯಾವ ಡಾಕ್ಯುಮೆಂಟ್ಗಳಂತ ಹೇಳ್ತೀನಿ. ಸರ್ಕಾರದಿಂದ ವಿತರಿಸಿದ ಯಾವುದೇ ಬಗೆಯ ಗುರುತಿನ ಚೀಟಿ, ಅಂದರೆ ಆಧಾರ್ ಆಗಿರ್ಬೋದು, ರೇಷನ್ ಕಾರ್ಡ್ ಆಗಿರ್ಬೋದು, ವೋಟರ್ ID ಆಗಿರ್ಬೋದು, ಈ ಥರ ಡಾಕ್ಯುಮೆಂಟ್ಗಳು ಬೇಕಾಗುತ್ತೆ. ಆಸ್ತಿ ಮಾಲೀಕದ ಫೋಟೋ, ಮಾಲೀಕರೇನು ಇರ್ತಾರಲ್ಲ ಓನರು, ಅವ್ರದ್ದು ಒಂದು ಫೋಟೋ, ಮಾಲೀಕತ್ವ ದೃಢೀಕರಿಸುವ ನೋಂದಾಯಿತ ದಾಖಲೆಗಳು, ಹಾಗೆ ಸ್ವಸ್ತಿನ ಋಣಭಾರ ಪ್ರಮಾಣ ಪತ್ರ, ಸ್ವಸ್ತಿನ ಭಾವಚಿತ್ರ, ಆಸ್ತಿ ತೆರಿಗೆ ಪಾವತಿಸಿದ ರಶೀದಿ, ನೀವೇನು ಆಸ್ತಿಯನ್ನು ಕಟ್ಟಬೇಕು, ತೆರಿಗೆ ಕಟ್ತಾ ಇರ್ತೀರ, ಅದರ ರಶೀದಿನೂ ಬೇಕಾಗುತ್ತೆ. ಇದ್ರ ಬಗ್ಗೆ ನಿಮಗೆ ಕೆಲವೊಂದು ಡೌಟ್ಗಳಿದ್ದರೆ ಇವಾಗ ಕೆಳಗೆ ಕಾಣಿಸ್ತಾ ಇರುವಂಥ 08023003100 ಈ ಒಂದು, ಹಾಗೆ ವಾಟ್ಸಪ್ ನಂಬರ್ 63666 74001, ಈ ಒಂದು ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಹೆಚ್ಚಿನ ಮಾಹಿತಿ ನಿಮಗೆ ಬೇಕಾದರೆ ತಿಳ್ಕೊಬೋದಾಗಿದೆ. ಈ ರೀತಿಯಾಗಿ ನಿಮ್ಮ ಒಂದು ಈ ಖಾತೆಯನ್ನು ಮಾಡಿಸ್ಕೋಬೋದು. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದರೆ ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you for watching my YouTube channel.